ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎಂಟು ವರ್ಷದ ನಸೀಮಾ ಸ್ನಾನಗೃಹದ ನೆಲದ ಮೇಲೆ ಕುಳಿತು ಅಳುತ್ತಿದ್ದಾಳೆ. ಒಂದು ಸಣ್ಣ ಮನೆಯಲ್ಲಿ ವಾಸಿಸುವ ಅವಳ ತಾಯಿ ಫಾತಿಮಾ ಅಳುವಿನ ಶಬ್ದ ಕೇಳಿ ಓಡಿಬರುತ್ತಾಳೆ. ನಸೀಮಾ ಮೋಳೆ, ಏನಾಯಿತು, ಯಾಕೆ ಅಳುತ್ತಿದ್ದೀಯಾ ಎಂದು ಫಾತಿಮಾ ಕೂಗಿ ಕೇಳುತ್ತಾಳೆ. ಸ್ನಾನಗೃಹದ ಬಾಗಿಲು ಮುಚ್ಚಿರುವುದರಿಂದ ಫಾತಿಮಾ ಕರೆಯುತ್ತಾಳೆ, ಮೋಳೆ, ಬಾಗಿಲು ತೆಗೆ, ಅಮ್ಮ ಇಲ್ಲಿದ್ದಾಳೆ. ನಸೀಮಾ ಸಿಡುಕಿನಿಂದ ಬಾಗಿಲು ತೆರೆಯುವಾಗ ಫಾತಿಮಾ ಅವಳ ಕಣ್ಣುಗಳು ಅಳುವಿನಿಂದ ಊದಿಕೊಂಡಿರುವುದನ್ನು ಕಾಣುತ್ತಾಳೆ. ನಸೀಮಾ, ಏನಾಯಿತು ಮೋಳೆ, ಯಾವ ನೋವಿನಿಂದ ಎಂದು ಫಾತಿಮಾ ಮಗಳ ಮುಂದೆ ಮೊಣಕಾಲಿಟ್ಟು ಕೇಳುತ್ತಾಳೆ. ನಸೀಮಾ ಹೇಳುತ್ತಾಳೆ, ಅಮ್ಮ, ಖಾಸಗಿ ಭಾಗಗಳಲ್ಲಿ ನೋವಾಗುತ್ತಿದೆ, ಶೌಚಾಲಯಕ್ಕೆ ಹೋಗಲು ಆಗುತ್ತಿಲ್ಲ, ತುಂಬಾ ನೋವಾಗುತ್ತಿದೆ. ಫಾತಿಮಾ ಆಘಾತಗೊಂಡು, ಯಾರಾದರೂ ಏನಾದರೂ ಮಾಡಿದರಾ ಮೋಳೆ ಎಂದು ಕೇಳುತ್ತಾಳೆ. ನಸೀಮಾ ತಲೆಯಾಡಿಸಿ, ಇಲ್ಲ ಅಮ್ಮ, ಆದರೆ ನೋವು ತುಂಬಾ ಇದೆ ಎಂದು ಹೇಳುತ್ತಾಳೆ. ಫಾತಿಮಾ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು, ಏನೂ ಬೇಡ ಮೋಳೆ, ನಾವು ಡಾಕ್ಟರ್ ಬಳಿಗೆ ಹೋಗೋಣ, ಅಲ್ಲಾಹು ಎಲ್ಲವನ್ನೂ ಸರಿಮಾಡುತ್ತಾನೆ ಎಂದು ಹೇಳುತ್ತಾಳೆ. ಫಾತಿಮಾ ನಸೀಮಾಳನ್ನು ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ದಾರಿಯಲ್ಲಿ ಅವಳು ದುವಾ ಮಾಡುತ್ತಾಳೆ, ಅಲ್ಲಾಹುವೇ ನನ್ನ ಮಗಳನ್ನು ಕಾಪಾಡು. ಆಸ್ಪತ್ರೆಗೆ ತಲುಪಿದಾಗ ನಸೀಮಾ ತುಂಬಾ ಭಯಪಡುತ್ತಿದ್ದಾಳೆ. ಫಾತಿಮಾ ಅವಳನ್ನು ಸಂತೈಸುತ್ತಾಳೆ, ಭಯಪಡಬೇಡ ಮೋಳೆ, ಡಾಕ್ಟರ್ ನಿನ್ನನ್ನು ಗುಣಪಡಿಸುತ್ತಾರೆ, ಅಮ್ಮ ಇಲ್ಲೇ ಇದ್ದಾಳೆ. ಡಾಕ್ಟರ್ ರಹೀನಾ, ಒಬ್ಬ ಕರುಣಾಮಯಿಯಾದ ಮಹಿಳೆ, ನಸೀಮಾಳನ್ನು ಪರೀಕ್ಷಿಸುತ್ತಾರೆ. ನಸೀಮಾ, ಯಾವಾಗಿನಿಂದ ನೋವು ಶುರುವಾಯಿತು ಎಂದು ಕೇಳುತ್ತಾರೆ. ನಸೀಮಾ ಹೇಳುತ್ತಾಳೆ, ಕೆಲವು ದಿನಗಳಿಂದ ಡಾಕ್ಟರ್, ಆದರೆ ಅಮ್ಮನಿಗೆ ಹೇಳಲಿಲ್ಲ, ಅಮ್ಮ ಚಿಂತೆ ಪಡುತ್ತಾಳೆ ಎಂದು ಯೋಚಿಸಿದೆ. ಫಾತಿಮಾಳ ಕಣ್ಣುಗಳು ಒದ್ದೆಯಾಗುತ್ತವೆ. ನನ್ನ ಮೋಳೆ, ನಿನ್ನ ಆರೋಗ್ಯ ನನ್ನನ್ನು ಚಿಂತೆಗೊಳಿಸುವುದಿಲ್ಲ, ನಿನ್ನ ನೋವನ್ನು ತಿಳಿಯಲು ನಾನು ಯಾವಾಗಲೂ ಇದ್ದೇನೆ ಎಂದು ಹೇಳಿ ಅವಳನ್ನು ಅಪ್ಪಿಕೊಳ್ಳುತ್ತಾಳೆ. ಡಾಕ್ಟರ್ ರಹೀನಾ ಕೆಲವು ಪರೀಕ್ಷೆಗಳನ್ನು ಸೂಚಿಸುತ್ತಾರೆ. ನಿನ್ನ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ ಫಾತಿಮಾ ಎಂದು ಕೇಳುತ್ತಾರೆ. ಫಾತಿಮಾ ಹೇಳುತ್ತಾಳೆ, ನಾನು ಮತ್ತು ನಸೀಮಾ ಮಾತ್ರ. ನಾನು ಒಂದು ಟೈಲರಿಂಗ್ ಶಾಪ್ನಲ್ಲಿ ಕೆಲಸ ಮಾಡುತ್ತೇನೆ. ಕೆಲಸಕ್ಕೆ ಹೋಗುವಾಗ ನಸೀಮಾ ಮನೆಯಲ್ಲಿ ಒಂಟಿಯಾಗಿರುತ್ತಾಳೆ. ನಾನು ಅವಳಿಗೆ ಆಹಾರ ಎಲ್ಲವನ್ನೂ ಸಿದ್ಧಪಡಿಸಿಡುತ್ತೇನೆ. ಡಾಕ್ಟರ್ ತಲೆಯಾಡಿಸಿ, ನಿನ್ನ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದೇನೆ, ಆದರೆ ನಸೀಮಾಳಿಗೆ ಏನಾಗಿದೆ ಎಂದು ಕಂಡುಹಿಡಿಯಬೇಕು ಎಂದು ಹೇಳುತ್ತಾರೆ. ಕೆಲವು ಪರೀಕ್ಷೆಗಳ ನಂತರ ಸ್ಪಷ್ಟ ಉತ್ತರ ಸಿಗಲಿಲ್ಲ. ಡಾಕ್ಟರ್ ಹೇಳುತ್ತಾರೆ, ನಾವು ಮಕ್ಕಳ ಸ್ತ್ರೀರೋಗ ತಜ್ಞರನ್ನು ಭೇಟಿಯಾಗಬೇಕು. ನಸೀಮಾಳನ್ನು ಆಸ್ಪತ್ರೆಗೆ ದಾಖಲಿಸಿದರು.
ಆದರೆ ದಿನಗಳು ಕಳೆದರೂ ಯಾವುದೇ ಪ್ರಗತಿಯಿಲ್ಲ. ಫಾತಿಮಾ ಚಿಂತೆಗೊಂಡು, ನನ್ನ ಮಗಳು ಇಂತಹ ನೋವಿನಲ್ಲಿ ಇರುವುದನ್ನು ನೋಡಲಾಗುತ್ತಿಲ್ಲ, ಏನಾದರೂ ಮಾಡಿ ಎಂದು ಬೇಡಿಕೊಂಡಳು. ಕೊನೆಗೆ ಆಸ್ಪತ್ರೆಯವರು ಏನನ್ನೂ ಕಂಡುಹಿಡಿಯಲಾಗದಿದ್ದಾಗ ಫಾತಿಮಾ ನಸೀಮಾಳನ್ನು ಮನೆಗೆ ಕರೆದುಕೊಂಡು ಬಂದಳು. ಅಲ್ಲಾಹು ಒಂದು ದಾರಿ ತೋರಿಸುತ್ತಾನೆ ಎಂದು ಅವಳು ತನಗೆ ತಾನೇ ಹೇಳಿಕೊಂಡಳು. ಆದರೆ ನಸೀಮಾಳ ನೋವು ಕಡಿಮೆಯಾಗಲಿಲ್ಲ. ಅವಳು ಎದೆಯಲ್ಲೂ ನೋವಿರುವುದಾಗಿ ಹೇಳಲಾರಂಭಿಸಿದಳು. ಜ್ವರವೂ ಬಂತು. ಒಬ್ಬ ನೆರೆಯವರು ಹೇಳಿದರು, ನಿನ್ನ ಊರಿನಲ್ಲಿ ಆಯಿಷಾ ಉಮ್ಮ ಎಂಬ ಒಬ್ಬ ಹಕೀಮತ್ ಇದ್ದಾರೆ. ಅವರಿಗೆ ಪ್ರಕೃತಿ ಚಿಕಿತ್ಸೆ ಗೊತ್ತು. ಫಾತಿಮಾ ನಸೀಮಾಳನ್ನು ಆಯಿಷಾ ಉಮ್ಮನ ಮನೆಗೆ ಕರೆದುಕೊಂಡು ಹೋದಳು. ಆಯಿಷಾ ಉಮ್ಮ ಒಬ್ಬ ವಯಸ್ಸಾದ ಮಹಿಳೆ ಹೇಳಿದರು, ನಿನ್ನ ಮಗಳನ್ನು ಅಲ್ಲಾಹುವಿನ ಕೈಗೆ ಬಿಡಬೇಕು, ನಾನು ಕೆಲವು ಔಷಧಿಗಳನ್ನು ಕೊಡುತ್ತೇನೆ. ಅವರು ಕೆಲವು ಗಿಡಮೂಲಿಕೆಗಳನ್ನು ಕುದಿಸಿ ನಸೀಮಾಳಿಗೆ ಕುಡಿಯಲು ಕೊಟ್ಟರು. ಇದು ನಿನ್ನ ದೇಹವನ್ನು ಶುದ್ಧೀಕರಿಸುತ್ತದೆ ಎಂದು ಆಯಿಷಾ ಉಮ್ಮ ಹೇಳಿದರು. ನಸೀಮಾ ಅದನ್ನು ಕುಡಿದಳು, ಆದರೆ ನೋವು ಕಡಿಮೆಯಾಗಲಿಲ್ಲ. ಒಂದು ದಿನ ನಸೀಮಾ ಸ್ನಾನಗೃಹದಿಂದ ಕಿರುಚಿದಳು, ಅಮ್ಮ, ರಕ್ತ, ನನಗೆ ಭಯವಾಗುತ್ತಿದೆ. ಫಾತಿಮಾ ಓಡಿ ಹೋಗಿ ನೋಡಿದಾಗ ಮಗಳ ಬಟ್ಟೆಯಲ್ಲಿ ರಕ್ತವಿತ್ತು. ತಕ್ಷಣ ಅವಳು ನಸೀಮಾಳನ್ನು ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಅಲ್ಲಿ ಒಬ್ಬ ಎಂಡೋಕ್ರಿನಾಲಜಿಸ್ಟ್ ಡಾಕ್ಟರ್ ಸಫಿಯಾ ನಸೀಮಾಳನ್ನು ಪರೀಕ್ಷಿಸಿದರು. ನಿನ್ನ ಮಗಳಿಗೆ ಪ್ರಿಕೋಷಿಯಸ್ ಪ್ಯೂಬರ್ಟಿ ಇದೆ ಎಂದು ಡಾಕ್ಟರ್ ಹೇಳಿದರು. ಅಂದರೆ ಅವಳ ದೇಹವು ತುಂಬಾ ಚಿಕ್ಕ ವಯಸ್ಸಿನಲ್ಲೇ ವಯಸ್ಕರ ದೈಹಿಕ ಬದಲಾವಣೆಗಳನ್ನು ತೋರಿಸುತ್ತಿದೆ. ಫಾತಿಮಾ ಆಘಾತಗೊಂಡು, ಇದೇನು ಡಾಕ್ಟರ್, ಇದಕ್ಕೆ ಕಾರಣವೇನು ಎಂದು ಕೇಳಿದಳು. ಡಾಕ್ಟರ್ ವಿವರಿಸಿದರು, ಇದಕ್ಕೆ ಹಲವು ಕಾರಣಗಳಿರಬಹುದು. ಆಹಾರದಲ್ಲಿ ಅತಿಯಾದ ಕೊಬ್ಬು, ಪ್ಲಾಸ್ಟಿಕ್ನಿಂದ ಬರುವ ರಾಸಾಯನಿಕಗಳು ಅಥವಾ ಕೆಟ್ಟ ವಿಷಯಗಳನ್ನು ನೋಡುವುದು. ಇದು ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತದೆ. ನಿನ್ನ ಮಗಳಿಗೆ ಒಳ್ಳೆಯ ಆಹಾರ, ಹಣ್ಣುಗಳು, ತರಕಾರಿಗಳು, ಒಳ್ಳೆಯ ವಾತಾವರಣ ಇವೆಲ್ಲ ಬೇಕು ಎಂದು ಡಾಕ್ಟರ್ ಸಲಹೆ ನೀಡಿದರು. ಅಲ್ಲಾಹುವಿನ ಕೃಪೆಯಿಂದ ನಾವು ಚಿಕಿತ್ಸೆಯನ್ನು ಆರಂಭಿಸುತ್ತೇವೆ. ನಿನ್ನ ಮಗಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ನಾವು ನೋಡಿಕೊಳ್ಳುತ್ತೇವೆ. ಫಾತಿಮಾ ನಸೀಮಾಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಮೋಳೆ ಅಮ್ಮ ನಿನ್ನನ್ನು ಯಾವಾಗಲೂ ನೋಡಿಕೊಳ್ಳುತ್ತಾಳೆ, ಅಲ್ಲಾಹು ನಮ್ಮನ್ನು ಕಾಪಾಡುತ್ತಾನೆ ಎಂದು ಹೇಳಿದಳು. ನಸೀಮಾ ಸ್ವಲ್ಪ ನಗುತ್ತಾ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಅಮ್ಮ ಎಂದು ಹೇಳಿದಳು. ಡಾಕ್ಟರ್ ಸಫಿಯಾ ಹೇಳಿದರು, ಫಾತಿಮಾ, ಇದು ನಿನ್ನ ತಪ್ಪಲ್ಲ. ಈಗಿನ ಕಾಲದಲ್ಲಿ ಮಕ್ಕಳು ಬೇಗನೆ ಇಂತಹ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಆದರೆ ನಿನ್ನ ಕರ್ತವ್ಯವೆಂದರೆ ನಸೀಮಾಳಿಗೆ ಸುರಕ್ಷಿತವಾದ ಇಸ್ಲಾಮಿಕ್ ಮೌಲ್ಯಗಳಿರುವ ವಾತಾವರಣವನ್ನು ಒದಗಿಸುವುದು.
ಫಾತಿಮಾ ಕಣ್ಣೀರನ್ನು ಒರೆಸಿಕೊಂಡು, ಸರಿ ಡಾಕ್ಟರ್, ಅಲ್ಲಾಹುವಿನ ಸಹಾಯದಿಂದ ನಾನು ನನ್ನ ಮಗಳಿಗಾಗಿ ಎಲ್ಲವನ್ನೂ ಮಾಡುತ್ತೇನೆ ಎಂದು ಹೇಳಿದಳು. ನಿಮ್ಮ ಅಭಿಪ್ರಾಯ ಪ್ರಿಯ ಓದುಗರೆ, ಈ ಕಥೆಯಿಂದ ನೀವು ಏನು ಅರ್ಥ ಮಾಡಿಕೊಂಡಿದ್ದೀರಿ? ಮಕ್ಕಳ ಬೆಳವಣಿಗೆಯಲ್ಲಿ ಆಹಾರ ಮತ್ತು ಪರಿಸರವು ಹೇಗೆ ಪ್ರಭಾವ ಬೀರುತ್ತದೆ? ನಿಮ್ಮ ಅನುಭವಗಳನ್ನು ಕೆಳಗೆ ಹಂಚಿಕೊಳ್ಳಿ. ಈ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಅವರಿಗೂ ಇದು ಉಪಯುಕ್ತವಾಗಬಹುದು. ಅಲ್ಲಾಹು ನಮ್ಮೆಲ್ಲರನ್ನೂ ಕಾಪಾಡಲಿ. ಆಮೀನ್.